ನಮಸ್ತೆ, T R P Indian ಕಿಚನ್ಗೆ ಸ್ವಾಗತ. ಇವತ್ತು ರಾತ್ರಿ ಮಾಡಿದ ಅನ್ನ ಉಳಿದೋದ್ರೆ ಯಾವ ರೀತಿ ಅದರಲ್ಲಿ ಹುಳಿ ಅನ್ನನ ತುಂಬಾ ರುಚಿಕರವಾಗಿ ಮಾಡ್ಕೋಬೋದಂತ ಹೇಳಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಇದು ನೈಟ್ ಮಾಡಿದಂಥ ಅನ್ನ ಉಳಿದು ಬೆಳಗ್ಗೆಗೆ ಇಷ್ಟಿದೆ, ಅಥವಾ ನೀವು ನೈಟೇ ಉಳಿದ್ರೆ ಈ ರೀತಿಯೂ ಮಾಡ್ಕೊಬೋದು. ನಾನು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೇನೆ. ಇದನ್ನು ಚೆನ್ನಾಗಿ ಕಿವುಚಿ ಇದರಲ್ಲಿರುವಂಥ ರಸನೆಲ್ಲ ತೆಕ್ಕೊಬಿಡೋಣ. ಆದಷ್ಟು ಒಂದು ಐದು ನಿಮಿಷದ ಮೊದಲೇ ನೀವು ಹುಣಸೆಹಣ್ಣನ್ನ ನೆನೆಸಿದ್ರೆ ಚೆನ್ನಾಗೆ ಹುಣಸೆ ಹಣ್ಣಿನಲ್ಲಿರುವಂಥ ರಸನೆಲ್ಲ ನಾವು ಆರಾಮ್ಸೆ ತೆಗಿಬೋದು. ಈ ಸ್ಟೆಪ್ನ ನೀವು ನೈಟೇ ಉಳಿದಂಥ ಅನ್ನದಲ್ಲಿ ಮಾಡಿ ಎತ್ತಿಡ್ಬೋದು, ಅಥವಾ ನೀವು ಬೆಳಗ್ಗೆನೂ ಸಹ ಅನ್ನಕ್ಕೆ ಈ ಹುಣಸೆ ಹಣ್ಣು ರಸನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡ್ಕೋಬೋದು. ನಾನೇನು ಮಾಡ್ತಿದ್ದೀನಿ ಅಂದರೆ ನೈಟ್ ಮಾಡಲಿಲ್ಲ, ಹಾಗಾಗಿ ಬೆಳಗ್ಗೆ ಉಳಿದೋಗಿತ್ತಲ್ಲ ಅನ್ನ, ಹಾಗಾಗಿ ಈಗ ನಾನು ಹುಣಸೆ ಹಣ್ಣಿನ ರಸನ ಇದರಲ್ಲಿ ಸೇರಿಸ್ತಿದ್ದೀನಿ. ಮತ್ತೊಮ್ಮೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ರಸನ ತೆಗೆಯೋಣ. ಈಗ ಇನ್ನೊಮ್ಮೆ ಅದೇ ರಸನ ಹಾಕ್ಕೊತಿದ್ದೇನೆ, ಹುಣಸೆಹಣ್ಣು ರಸನ. ಈಗ ಅನ್ನನ ಪೂರ್ತಿ ಹುಣಸೆಹಣ್ಣು ರಸದ ಜೊತೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡೋದ್ರಿಂದ ಆರಾಮ್ಸೆ ಬೇಗ ಆಗೋಗುತ್ತೆ. ಸ್ಪೂನಲ್ಲಾದರೆ ಆಗೋದಿಲ್ಲ, ಯಾಕಂದರೆ ಈ ರೀತಿ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತಲ್ಲ ಅನ್ನ, ಹಾಗಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ತುಂಬಾ ಹೊತ್ತು ತಗೊಳುತ್ತೆ. ಹಾಗಾಗಿ ಈ ರೀತಿ ಕೈಯಲ್ಲೇ ಮಾಡ್ಕೊಂಬಿಡಿ. ನೀವು ಈ ಸ್ಟೆಪ್ನ ನೈಟೇ ಮಾಡಿಟ್ರೆ ಇನ್ನೂ ರುಚಿಯಾಗಿ ಬರುತ್ತೆ ನೀವು ಮಾಡುವಂಥ ಹುಳಿ ಅನ್ನ. ಯಾಕಂದರೆ ಹುಳಿಯೆಲ್ಲ ಚೆಂದ ನೈಟ್ ಪೂರ್ತಿ ಅನ್ನದಲ್ಲಿ ಹಿಡ್ದಿರುತ್ತೆ, ಹಾಗೆ ಅನ್ನ ಬೇಗ ಕೆಡೋದೂ ಇಲ್ಲ. ಇಲ್ಲ ನೈಟ್ ಮರ್ತೋಗಿ ನೀವು ಬೆಳಿಗ್ಗೆ ಮಾಡೋದಾದ್ರೂ ಪರವಾಗಿಲ್ಲ, ಮಾಡ್ಕೋಬೋದು. ನೋಡಿ, ಈಗ ಎಲ್ಲ ಅನ್ನಕ್ಕೂ ಹುಳಿ ರಸ ಚೆಂದ ಹಿಡ್ದಿದೆ. ಈಗ ಸಪ್ರೇಟಾಗಿ ಎತ್ತಿಟ್ಬಿಡೋಣ. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ. ಒಂದು ಪಾತ್ರೆ ಇಟ್ಟಿದ್ದೇನೆ, ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ನೀವು ಅನ್ನಕ್ಕೆ ಹುಳಿ ಎಲ್ಲ ಹಾಕಿ ಕಲಸಿಟ್ಟು ಒಂದು ಹತ್ತು ನಿಮಿಷ ಇಟ್ಬಿಡಿ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ನೀವು ಕಟ್ ಮಾಡಿ ಎತ್ತಿಟ್ಕೊಳೋ ತನಕ ಅದು ಹುಳಿ ಚೆಂದ ಹಿಡ್ದಿರುತ್ತೆ ಅನ್ನಕ್ಕೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೇನೆ. ಎಣ್ಣೆ ಕಾಯ್ತಾ ಇರುವಾಗಲೇ ಸ್ವಲ್ಪ ಸಾಸಿವೆ ಹಾಕ್ಬಿಡೋಣ.
ಹಾಗೆ ಕಡಲೆ ಬೀಜ, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿದ್ದಂಗೆ ಈರುಳ್ಳಿನ ಹಾಕೋಬಿಡೋಣ. ತುಂಬಾ ಕಪ್ಪಗೆ ಆಗಕ್ಕೆ ಬಿಡಬೇಡಿ. ನೋಡ್ಬೋದು, ಮೂರು ಈರುಳ್ಳಿ ಉದ್ದುದ್ದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಒಂದೇ ಸಮ ಹಾಕೋಬಿಡೋಣ. ಈ ರೀತಿ ಮಿಕ್ಸ್ ಮಾಡೋಣ. ಈರುಳ್ಳಿ ಫ್ರೈ ಆಗ್ತಿರುವಾಗಲೇ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಹಾಕೊಂಬಿಡೋಣ. ಚೆನ್ನಾಗೆ ಮಿಕ್ಸ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲೇ ನೀವು ಅನ್ನ ಮಾಡುವಾಗ ಉಪ್ಪು ಹಾಕಿರ್ತೀರ, ಹಾಗಾಗಿ ಈಗ ನೋಡಿ ಹಾಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಈರುಳ್ಳಿ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇರುವಾಗಲೇ ಈಗ ನೀವು ಅನ್ನನ ಹಾಕೊಂಬಿಡೋಣ. ತಿರ್ ಈರುಳ್ಳಿ ಬಣ್ಣ ಕೆಂಪು ಬಣ್ಣಕ್ಕೆ ತಿರುಗುವಾಗ ನಾವು ಅನ್ನನ ಹಾಕ್ಕೊಂಡ್ಬಿಡ್ಬೋದು.
ಈಗ ನಾವು ಈಗ ನಾವು ಹುಳಿನ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರುವಂಥ ಅನ್ನನ ಹಾಕೊಂಡ್ಬಿಡೋಣ ಇದರಲ್ಲಿ ಪೂರ್ತಿ. ಈಗ ಮಿಕ್ಸ್ ಮಾಡಿಬಿಡೋಣ. ಅನ್ನ ಹಾಗೆ ಈರುಳ್ಳಿ ಎಲ್ಲ ಸೇರೋ ರೀತಿ ಚೆಂದ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ಟವ್ ಉರಿನ ಒಂದು ಸ್ವಲ್ಪ ಕಡಿಮೆನೇ ಇಡಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಏನಾದರೂ ನೀವು ಮನೆಯಲ್ಲಿ ಚಟ್ನಿ ಏನಾದರೂ ಮಾಡಿದರೆ ಚಟ್ನಿ ಜೊತೆ ನೀವು ಸವಿಬೋದು, ಅಥವಾ ಒಂದು ಸ್ವಲ್ಪ ಉಪ್ಪಿನಕಾಯಿ ಅಥವಾ ಬರೇ ಈ ಚಿತ್ರಾನ್ನನೂ ಹುಳಿ ಅನ್ನನ ಹಾಗೆ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ತುಂಬಾ ಅನ್ನ ಎಲ್ಲ ಉಳಿದೋದ್ರೆ ಈ ರೀತಿ ನೀವು ಬೆಳಗಿನ ನಾಷ್ಟಕ್ಕೆ ಮಾಡ್ಕೊಂಬಿಡ್ಬೋದು. ಒಂದು ಎರಡು ನಿಮಿಷ ಈ ರೀತಿ ಯಾವುದಾದ್ರೂ ಪ್ಲೇಟ್ನ ಮುಚ್ಚಿಟ್ಬಿಡಿ. ಹಬೆಗೆ ಅನ್ನ ಬೇಗನೆ ಬಿಸಿ ಆಗುತ್ತೆ. ಯಾಕಂದರೆ ಇದು ತಣ್ಣಗೆ ಇರೋ ಅನ್ನ ಅಲ್ವಾ. ಬಿಸಿ ಅನ್ನ ಆಗಿದ್ದಿದ್ರೆ ನಾವು ಈಗ ಸ್ಟವ್ ಆಫ್ ಮಾಡ್ಬೋದಾಗಿತ್ತು. ಒಂದು ಸ್ವಲ್ಪ ತಣ್ಣಗಿರೋದ್ರಿಂದ ಅನ್ನ ಇನ್ನೊಂದು ಸ್ವಲ್ಪ ಬಿಸಿ ಆಗಲಿ. ಈಗ ಪ್ಲೇಟ್ನ ತೆಗೆಯೋಣ. ಇನ್ನು ಇನ್ನೊಂದು ಸತಿ ತಳದಿಂದ ಮೇಲಕ್ಕೆ ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ಬೋದು ಹಬೆ ಬರ್ತಿದೆ. ಈಗ ಅನ್ನನೂ ಚೆನ್ನಾಗೆ ಬೆಂದಿದೆ, ಇಲ್ಲ ಅನ್ನ ಚೆನ್ನಾಗೆ ಬಿಸಿ ಆಗಿದೆ. ಬಿಸಿ ಬಿಸಿ ಹುಳಿ ಅನ್ನ ರೆಡಿಯಾಗಿದೆ ನೋಡ್ಬೋದು. ತುಂಬಾ ಈಸಿಯಾಗಿ ರುಚಿಕರವಾದಂಥ ಹುಳಿ ಅನ್ನ, ರಾತ್ರಿಯ ಅನ್ನದಲ್ಲಿ ಮಾಡಿರುವಂಥ ಹುಳಿ ಅನ್ನ ರೆಡಿ ಇದೆ. ನೀವು ಒಮ್ಮೆ ಈ ರೀತಿ ಮಾಡಿ ಹಾಗೆ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಹೊಸ ಹೊಸ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವಿಡಿಯೋಸ್ನ ನೋಡ್ಕೋಬೋದು.